Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಶಿವರಾತ್ರಿ ಹಬ್ಬಕ್ಕೆ ತೊಂಬಿಟ್ಟನ್ನ ಯಾವ ರೀತಿ ಮಾಡೋದು, ಹುರಿದಕ್ಕಿ ತೊಂಬಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಪಡಿ ಅಂದರೆ 2 ಪಾವನ್ನ ನಾನು ಅಕ್ಕಿಯನ್ನು ತಗೊಂಡು ಈ ರೀತಿ ಹುರ್ಕೋತೀನಿ. ಅದು ಕಲರ್ ಚೇಂಜ್ ಆಗೋವರೆಗೆ ನಾವು ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಟಾದಮೇಲೆ ನೆಕ್ಸ್ಟು ನಾನು ಇಲ್ಲಿ ಬಿಳಿ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಕಪ್ಪೆಳ್ಳನ್ನು ಕೂಡ ಹಾಕೋಬೋದು. ನಮ್ಮ ಮನೆ ಕಪ್ಪೆಳ್ಳು ಇರಲಿಲ್ಲ, ಹಾಗಾಗಿ ಬಿಳಿ ಎಳ್ಳನ್ನೇ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾನು ಈ ತೊಂಬಿಟ್ಟಿಗೆ ನಾನು ಹುರಿದಿದ್ನಲ್ಲ ಅಕ್ಕಿ ಮತ್ತು 1.75 ಪಾವು, ನಾನು ಈ ಪಾವಲ್ಲಿ 2 ಪಾವು ಅಕ್ಕಿ 1.75 ಪಾವು ಕಡಲೆನ ಹಾಕಿ ಮಿಲ್ಲಲ್ಲೇ ಹೋಗಿ ಬಿಡಿಸ್ಕೊಂಬಂದು ಅದನ್ನು ಜರಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಡಲೆ ಬೀಜ ಬೇಕು. ಕಡಲೆ ಬೀಜನೂ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದು 2 ಹೋಲಾಗಿ ನಾವು ಮಾಡ್ಕೋಬೇಕು. ನೆಕ್ಸ್ಟ್ ಈ ರೀತಿ ಪ್ಲೇಟ್ ರೀತಿ ಇದ್ದರೆ ತುಂಬ ಚೆನ್ನಾಗಿ ಕಟ್ಟೋಕ್ಕೆ ಸಹಾಯ ಆಗುತ್ತೆ ತೊಂಬಿಟ್ಟನ್ನ. ಈ ಪ್ಲೇಟ್ ಒಳಗಡೆ ನಾನು ಪೌಡರ್ ಎಲ್ಲನೂ ಹಾಕ್ಕೊಂಡು ಹುರಿದಿರೋಂಥ ಎಲ್ಲ ಮಿಶ್ರಣವನ್ನು ಇದರೊಳಗಡೆ ಹಾಕೋತಾ ಇದ್ದೀನಿ. ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ಕಡಲೆ ಸ್ವಲ್ಪ ಕಡಲೆನ ಇದ್ರ ಜೊತೆಗೆ ಹಾಕೋಬೇಕು. ನಾವು ಇದನ್ನು ಮಿಲ್ ಬಿಡ್ಸೋಕ್ಕೂ ಕೂಡ ಕಡಲೆ ಹಾಕಿರ್ತೀವಿ, ಆದರೂ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಕಾಳುಗಳ ಥರ ಸಿಗೋಕ್ಕೆ ಅಂದ್ಬಿಟ್ಟು ಕಡಲೆ ಹಾಕಿದ್ದೀನಿ. ಜೊತೆಗೆ ಕಡಲೆ ಬೀಜ ಹಾಕಿದ್ದೀನಿ. ಜೊತೆಗೆ ಕೊಬ್ಬರಿ ಅರ್ಧ ಪಾಲು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದ್ದರೆ ನೀವು ಒಂದು ಪಾಲನ್ನು ಒಂದು ಫುಲ್ಲು ಕೊಬ್ಬರಿನ ಚಿಕ್ಕದಾದರೆ ಹಾಕೋಬೋದು. ನಾನು ದೊಡ್ಡದಾಗಿತ್ತು ಅದಕ್ಕೆ ಅರ್ಧ ಹಾಕ್ಕೊಂಡೆ. ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು 2 ಅಚ್ಚು ಬೆಲ್ಲನ ಹಾಕ್ತಾಯಿದ್ದೀನಿ. 2 ಅಚ್ಚು ಬೆಲ್ಲ. ಇದು ನಾವು ತುಂಬ ಗಟ್ಟಿ ತೊಂಬಿಟ್ಟೇನು ಮಾಡ್ತಾಯಿಲ್ಲ, ಪಾಕನ ತುಂಬ ಗಟ್ಟಿಗೆ ತೊಗೋಬೇಕು ಅಂತ ಏನಿಲ್ಲ. ನೋಡಿ, 2 ಅಚ್ಚು ಬೆಲ್ಲನ ತೊಗೊಂಡು ಇದನ್ನು ನೀಟಾಗಿ ನಾನು ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಕುಟ್ಕೊಂಡು ಇಟ್ಕೊಂಡಾದಮೇಲೆ ಅರ್ಧ ಲೋಟ ನೀರನ್ನು ಹಾಕಿ ನೀಟಾಗಿ ಇದನ್ನು ಸ್ವಲ್ಪ ಕುದಿ ಬರೋವರೆಗೆ ನಾವು ಕುದಿಸ್ತಾ ಹೋಗಬೇಕು. ಜಾಸ್ತಿ ಕುದಿಸ್ಬಿಟ್ರೆ ಏನಾಗುತ್ತೆ, ಪಾಕ ಬಂದ್ಬಿಡುತ್ತೆ. ಪಾಕ ಬಂದರೆ ಚೆನ್ನಾಗಲ್ಲ. ಹಾಗಾಗಿ ಸ್ವಲ್ಪ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ಪಾಕ ಬರೋವರೆಗೆ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಈ ರೀತಿ ರೆಡಿಯಾಗಿದೆ. ರೆಡಿ ಆದಮೇಲೆ ಇದನ್ನು ಸ್ವಲ್ಪ ಬಿಸಿ ಇದ್ದಂಗಲೇ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ಆರೋಗ್ಬಿಟ್ರೆ ಅಷ್ಟಿದಾಗಿರಲ್ಲ. ಬಿಸಿ ಬಿಸಿ ಇದ್ದಂಗೆ ಕಟ್ತಾ ಬರಬೇಕು. ನೋಡಿ, ಈ ರೀತಿ ಮಾಡ್ಕೊಂಡಾಗಿದೆ. ಈಗ ರೆಡಿಯಾಗಿದೆ. ಇದನ್ನು ಬೇರೆ ಒಂದು ಪಾತ್ರೆಗೆ ನಾನು ಸೋರಿಸ್ಕೊತಾ ಇದ್ದೀನಿ, ಯಾಕಂದರೆ ಕಲ್ಗಿಲ್ಲಿ ಇರುತ್ತೆ ಅನ್ನೋ ಉದ್ದೇಶದಿಂದ ಬೆಲ್ಲದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ವೀಡಿಯೋಸ್ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ನಾವು ಹಳ್ಳಿಲಿ ಹುಟ್ಟಿ ಬೆಳೆದಿದ್ದು ಕಲ್ಲು ತೊಂಬಿಟ್ಟನ್ನೇ ಜಾಸ್ತಿ ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಕಲ್ಲುಗಳು ಅಷ್ಟು ಗಟ್ಟಿನೂ ಇಲ್ಲ ಯಾರಿಗೂ, ಹಾಗಾಗಿ ಕಲ್ಲು ತೊಂಬಿಟ್ಟು ನಾನು ಮಾಡೋಕ್ಕೆ ಹೋಗ್ತಾಯಿಲ್ಲ. ಸ್ವಲ್ಪ ತುಂಬ ಗಟ್ಟಿನೂ ಇಲ್ಲ, ತುಂಬ ಮೆತ್ತನೂ ಇಲ್ಲ, ಒಂದು ಮಧ್ಯಮ ರೀತಿಯಲ್ಲಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ನಮ್ಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರನ ನಾವು ನೀಟಾಗಿ ಹಾಕ್ತಾ ಇರ್ಬೋದು. ಕೆಲವರು ಎಳ್ಳ ತುಂಬ ಹಾಕ್ತಾರೆ, ನಾನು ಜಾಸ್ತಿ ಎಳ್ಳು ಹಾಕಿಲ್ಲ. ಈ ರೀತಿ ಈಸಿಯಾಗಿ ನಿಮ್ಮ ಮನೆಯಲ್ಲಿ ನೀವು ಮಾಡೋ ರೀತಿಯಲ್ಲೇ ತೊಂಬಿಟ್ಟು ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you.